ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು GM ಪವಿತ್ರ. ರಾಜ್ಯ ದೇಶದೆಲ್ಲೆಡೆ ಸುದ್ದಿಯಾಗಿರುವ ಧರ್ಮಸ್ಥಳದ ಅಸಹಜ ಸಾವುಗಳ ಪ್ರಕರಣದಲ್ಲಿ ಮಹತ್ವದ ಬೆಳವಣಿಗೆ ನಡೀತಾ ಇದೆ. ಸಾಕ್ಷಿ ದೂರುದಾರ ಚಿನ್ನಯ್ಯನನ್ನ ಹೆಚ್ಚಿನ ವಿಚಾರಣೆಗೆ ಈಗಾಗಲೇ SIT ಬಂಧನ ಮಾಡಿದೆ. ನಾವಿಲ್ಲಿ ಗಮನಿಸಬೇಕಾದಂತ ಅಂಶ ಅಂತಂದ್ರೆ, ಯಾವಾಗ SIT ಹೆಚ್ಚಿನ ವಿಚಾರಣೆಗೆ ಚಿನ್ನಯ್ಯನನ್ನ ಬಂಧನ ಮಾಡುತ್ತೋ ಆಗ ಕೆಲವು ಮೀಡಿಯಾಗಳು ಮತ್ತೊಂದಿಷ್ಟು ಸೋಷಿಯಲ್ ಮೀಡಿಯಾಗಳಲ್ಲಿ ಬಂದಿದ್ದು ಮುಸುಕುದಾರಿಯ ಸುಳ್ಳಿನ ಕೋಟೆ ಕಳಚಿಬಿತ್ತು, ಮುಸುಕುದಾರಿಯ ಬಣ್ಣ ಬಯಲಾಯ್ತು, ಧರ್ಮಸ್ಥಳದ ವಿರುದ್ಧ ಮಾತಾಡಿದ್ದ ಷಡ್ಯಂತ್ರ ಕೊನೆಗೂ ಹೊರಬಂತು ಅಂತ. ಆದ್ರೆ ನಿಜವಾಗ್ಲೂ ಇಲ್ಲಿ ಮುಸುಕುದಾರಿ ಸುಳ್ಳು ಹೇಳಿದಾನ ಅಥವಾ ಆತನ ಹಿಂದೆ ಯಾರಾದ್ರೂ ಇದ್ರಾ ಅನ್ನೋ ಬಗ್ಗೆ SIT ಇಲ್ಲಿ ತನಕ ಏನು ಹೇಳಿಲ್ಲ. ವಿಚಾರಣೆಗೆ ಸಂಬಂಧಪಟ್ಟ ಯಾವ ಮಾಹಿತಿಯನ್ನು SIT ಕೊಟ್ಟಿಲ್ಲ. ಸಪೋಸ್ ಎಲ್ಲಾ ಮೀಡಿಯಾಗಳು ಹೇಳೋ ಹಾಗೆ ಚಿನ್ನಯ್ಯ ಸುಳ್ಳನ್ನೇ ಹೇಳ್ತಿದ್ದಾನೆ ಅಂತ ಇಟ್ಕೊಳ್ಳೋಣ, ಉಳಿದ ಪ್ರಕರಣಗಳ ಕತೆ ಏನು? ಮೊನ್ನೆ ಒಂದು ಪತ್ರವನ್ನ ಹೇಳಿದ್ವಿ, ಆ ಪತ್ರವನ್ನ ಮತ್ತೊಮ್ಮೆ ಓದಿ ಹೇಳ್ತೀನಿ. 15/6/2009ಕ್ಕೆ ಧರ್ಮಸ್ಥಳ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಸ್ನಾನಘಟ್ಟದಲ್ಲಿ 15 ವರ್ಷ ವಯಸ್ಸಿನ ಹುಡುಗಿಯ ಮೃತದೇಹ ಬಿದ್ದಿರತ್ತೆ. ನದಿಯಲ್ಲಿ ಮುಳುಗಿ ಇದು ಸತ್ತಿರೋದಲ್ಲ, ಸ್ನಾನಘಟ್ಟದಲ್ಲಿ ಜಾರಿ ಬಿದ್ದು ಸತ್ತಿರೋದಲ್ಲ. ಪೊಲೀಸರು ಬಂದು ಹುಡುಗಿಯ ಶವವನ್ನ ಪೋಸ್ಟ್ ಮಾರ್ಟಂಗೆ ಕಳಿಸ್ತಾರೆ. ಅದೇ ದಿನ ಪೋಸ್ಟ್ ಮಾರ್ಟಮ್ ಮಾಡಿ ಅದೇ ದಿನ ಧರ್ಮಸ್ಥಳ ಪೊಲೀಸರು ಮೃತ ಹುಡುಗಿಯ ವಿಳಾಸ ಪತ್ತೆಯಾಗದ ಕಾರಣ ಶವವನ್ನ ದಫನ ಮಾಡೋಕೆ ಕೋರಿದೆ ಅಂತ ಗ್ರಾಮ ಪಂಚಾಯತ್ಗೆ ಪತ್ರವನ್ನ ಬರೆದಿದ್ರು. ಗ್ರಾಮ ಪಂಚಾಯತ್ ಅದನ್ನ ದಫನ ಮಾಡತ್ತೆ. ಈಗ ಪ್ರಶ್ನೆ ಬರೋದು, 15 ವರ್ಷದ ಬಾಲಕಿ ಸತ್ ಬಿದ್ದಿದ್ರೆ ಅದರ ಪೋಷಕರು ಯಾರು ಅಂತ ಹುಡುಕದೇನೆ ಅದೇ ದಿನ ಹೇಗೆ ದಫನ್ ಮಾಡೋಕೆ ಸಾಧ್ಯ? ಮನುಷ್ಯರಾದವರು ಇಂಥ ಕೃತ್ಯ ಎಸಗ್ತಾರ? ಹೆಣ್ಣು ಮಗು ಅಂದ್ರ ಶವ ಪತ್ತೆಯಾದ್ರೆ ಬೆಳಿಗ್ಗೆ ಪತ್ತೆ ಆಗತ್ತೆ, ಅದರ ವಿಳಾಸ ಪತ್ತೆ ಆಗಿಲ್ಲ ಅಂತ ಸಂಜೆಯೊಳಗೆ ಅಂತ್ಯ ಸಂಸ್ಕಾರ ನಡೆಸೋಕೆ ಪೊಲೀಸರಿಗೆ ಯಾಕೆ ಅಷ್ಟೊಂದು ಅರ್ಜೆನ್ಸಿ ಇತ್ತು? ನಿಯಮಗಳ ಪ್ರಕಾರ 15 ದಿನ ವಾರಸುದಾರರಿಗೆ ಕಾಯ್ಬೇಕು. ಅದು ಒಂದು ಹರೆಯದ ಹೆಣ್ಣು ಮಗುವಿನ ಶವ ಯಾರದ್ದು ಅಂತ ಕನಿಷ್ಠ ಒಂದೆರಡು ದಿನ ವಿಚಾರಣೆಯನ್ನು ಪೊಲೀಸರು ಯಾಕೆ ನಡೆಸಿಲ್ಲ? ಧರ್ಮಸ್ಥಳದಲ್ಲಿ ಇಂಥ ಅಮಾನುಷ್ಯ ಕೃತ್ಯಗಳು ನಡೆದಿದೆ ಅನ್ನೋದಕ್ಕೆ ಇದೇ ಸಾಕ್ಷಿ ಅಲ್ವಾ? ಇನ್ನೊಂದು ಪತ್ರ ಇದೆ, ಆ ಪತ್ರದಲ್ಲಿ ಏನಿದೆ ಅಂತ ನೋಡೋಣ. 6/4/2010ರಲ್ಲಿ ಬರೆದ ಪತ್ರ. ವಿಷಯದಲ್ಲಿ ಒಂದರಲ್ಲಿ ಅಪರಿಚಿತ ವ್ಯಕ್ತಿ ಧರ್ಮಸ್ಥಳ ಮೈದಾನದಲ್ಲಿ ಅಸ್ವಸ್ಥನಾಗಿ ಬಿದ್ದಿದ್ದ, ಬೆಳ್ತಂಗಡಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಮೃತಗೊಂಡಿದ್ದು ಬೆಳ್ತಂಗಡಿ ನಗರ ಪಂಚಾಯಿತಿಯಿಂದ ದಹನ ಮಾಡೋ ಬಗ್ಗೆ ಅಂತ ಇದೆ. ಇನ್ನೊಂದು ವಿಷಯ ಇದೆ, ಎರಡನೇದು, ಶರಾವತಿ ವಸತಿ ಗೃಹದಲ್ಲಿ ಅಪರಿಚಿತ ಮಹಿಳೆಯ ಕೊಲೆಯಾಗಿದ್ದು ಮೃತದೇಹವನ್ನ ನಗರ ಪಂಚಾಯತ್ ವತಿಯಿಂದ ದಫನ್ ಮಾಡಿದ ಬಗ್ಗೆ ಅಂತ ಇದೆ. ಹಾಗೆ ಮುಂದುವರೆದು ಕೊನೆಯಲ್ಲಿರೋ ಸಾಲನ್ನ ನೋಡಿ, ಅದರಲ್ಲಿ ದಫನ್ ಅಂತ ಬರೆದು ಬ್ರಾಕೆಟ್ ಅಲ್ಲಿ ದಹನ ಅಂತ ಮೆನ್ಷನ್ ಮಾಡಿದ್ದಾರೆ. ದಹನ ಮಾಡೋ ಅವಶ್ಯಕತೆ ಆದ್ರೂ ಏನಿತ್ತು? ಅದರಲ್ಲೂ ಮಹಿಳೆಯ ಕೊಲೆಯಾಗಿದೆ ಅಂತ ಆ ಪತ್ರದಲ್ಲೇ ಮೆನ್ಷನ್ ಇದೆ. ಕೊಲೆಯಾಗಿರೋ ಮಹಿಳೆ ಶವವನ್ನ ದಹನ ಮಾಡಿ ಅಂತ ಮೆನ್ಷನ್ ಮಾಡಿದ್ದಾದ್ರೂ ಯಾಕೆ? ಈಗ ಅನುಮಾನ ಮೂಡೋದು ಸಹಜ ಅಲ್ವಾ? ಕೊಲೆಯಾಗಿರೋ ಮಹಿಳೆಯ ಶವವನ್ನ ದಫನ ಅಂದ್ರೆ ಮಣ್ಣು ಮಾಡೋ ಆಪ್ಷನ್ ಇದ್ರೂ ಸಹ ದಹನ ಅಂತ ಬ್ರಾಕೆಟ್ ಅಲ್ಲಿ ಮೆನ್ಷನ್ ಮಾಡಿರೋದ್ ಯಾಕೆ? ಕೊಲೆಯಾಗಿರೋ ಮಹಿಳೆಯ ಶವ 6ನೇ ತಾರೀಕಿಗೆ ಸಿಗತ್ತೆ, 7ನೇ ತಾರೀಕಿಗೆ ಅಪರಿಚಿತ ಶವವನ್ನ ದಹನ ಮಾಡೋ ಅರ್ಜೆನ್ಸಿ ಪೊಲೀಸರಿಗೆ ಏನಿತ್ತು? ಒಬ್ಬ ಅಪ್ರಾಪ್ತ ಬಾಲಕಿಯ ಶವ ಸಿಗತ್ತೆ, ಹೇಳ್ದೆ ಕೇಳ್ದೆ ದಫನ್ ಮಾಡ್ತಾರೆ. ಅಪರಿಚಿತ ವ್ಯಕ್ತಿಯ ಶವ ಸಿಗತ್ತೆ, ಹೇಳ್ದೆ ಕೇಳ್ದೆ ದಹನ ಮಾಡ್ತಾರೆ. ಅಪರಿಚಿತ ಮಹಿಳೆಯ ಕೊಲೆಯಾಗಿರೋ ಶವ ಸಿಗತ್ತೆ, ಅದು ಕೂಡ ಲಾಡ್ಜ್ ನಲ್ಲಿ, ಅದನ್ನೂ ಹೇಳ್ದೆ ಕೇಳ್ದೆ ದಹನ ಮಾಡ್ತಾರೆ. ಅಂದ್ರೆ ಪೊಲೀಸರು ಇರೋದ್ ಯಾಕೆ? ತನಿಖೆ ಮಾಡ್ಬೇಕು, ವಿಚಾರಣೆ ಮಾಡ್ಬೇಕು ಅನ್ನೋದೆಲ್ಲ ಇರೋದಾದ್ರೂ ಯಾಕೆ? ಅದೆಲ್ಲ ಯಾಕ್ ಬೇಕು? ಹಾಗಾದ್ರೆ ವಾರಸುದಾರರು ಯಾರು ಅನ್ನೋದನ್ನ ಹುಡುಕ್ದೇನೆ ಒಂದು ಅಪರಿಚಿತರ ಶವವನ್ನ ದಹನ ಮಾಡೋ ಅರ್ಜೆನ್ಸಿ ಪೊಲೀಸರಿಗೆ ಏನಿತ್ತು? ಇದ್ರ ಹಿಂದೆ ಯಾರಿದ್ದಾರೆ? ಅಪರಿಚಿತರ ಶವವನ್ನ ಒಂದೇ ದಿನದಲ್ಲಿ ಹೂತ್ ಹಾಕೋಕೆ ಪೊಲೀಸರಿಗೆ ಪರ್ಮಿಷನ್ ಕೊಟ್ಟಿದ್ಯಾರು? ಇದ್ರ ಹಿಂದೆ ಯಾರಾದ್ರೂ ಪ್ರಭಾವಿ ವ್ಯಕ್ತಿ ಇದಾರಾ? ಈ ಬಗ್ಗೆಯೂ ತನಿಖೆ ಆಗ್ಬೇಕಲ್ವಾ? ಇನ್ನು ಭೀಮಾ ತಾನು ಒತ್ತಡ ಹಾಗೂ ಬೆದರಿಕೆಗೆ ಒಳಪಟ್ಟು ನೂರಾರು ಶವಗಳನ್ನ ಹೂತಿದ್ದೇನೆ ಅಂತ ಹೇಳಿದ್ಮೇಲೆ ಅಲ್ಲಿನ ಗ್ರಾಮ ಪಂಚಾಯತಿಯವರು ಮುಂದೆ ಬರ್ತಾರೆ, ನಾವು ಧರ್ಮಸ್ಥಳದಲ್ಲಿ ಸಿಕ್ಕಿರೋ ನೂರಾರು ಶವಗಳನ್ನ ಹೂತಿದೀವಿ ಅಂತ ಹೇಳ್ತಾರೆ. ಈಗ ಅದೇ ಗ್ರಾಮ ಪಂಚಾಯತಿಯವರು ಮುಂದೆ ಬಂದು ಆ ಅಪರಿಚಿತ ಶವಗಳನ್ನ, ಅದರಲ್ಲೂ ಕೊಲೆಯಾಗಿರೋ ಶವವನ್ನ ಯಾಕೆ ಹೂತ್ರು, ಯಾರು ಹೂತ್ರು, ಈ ಪ್ರಶ್ನೆಗೆ ಉತ್ತರ ಕೊಡ್ಬೇಕಲ್ವಾ? ಇನ್ನು ಈಗಾಗಲೇ ಸೌಜನ್ಯ, ವೇದವಲ್ಲಿ, ಪದ್ಮಲತಾ, ಯಮುನಾ ನಾರಾಯಣ್ ಪ್ರಕರಣಗಳು ಕೊಳತು ಹೋಗ್ತಾ ಇದೆ, ಲಿಟ್ರಲಿ ಕೊಳತು ಹೋಗ್ತಾ ಇದೆ. ಈ ಪ್ರಕರಣಗಳಲ್ಲಿ ಇನ್ನೂ ತನಕ ಅಪರಾಧಿ ಯಾರು ಅನ್ನೋದು ಪತ್ತೆ ಆಗಿಲ್ಲ. ಅದರ ಬೆನ್ನಲ್ಲೇ ಈ ಪತ್ರಗಳು ಸಿಗತ್ತೆ. ಅಂದ್ರೆ ಈ ಪ್ರಕರಣದ ಬಗ್ಗೆಯೂ ತನಿಖೆ ಆಗ್ಬೇಕಲ್ಲ, ಆಗ್ತಾನೆ ಧರ್ಮಸ್ಥಳದ ಮೇಲೆ ಬಂದಿರೋ ಆರೋಪ ತೊಳೆದು ಹೋಗೋಕ್ ಸಾಧ್ಯ? ಧರ್ಮಸ್ಥಳದ ಮೇಲೆ ಬಂದಿರುವಂತಹ ಆರೋಪವನ್ನ ನಮಗೂ ಸಹ ಸಹಿಸ್ಕೊಳ್ಳೋಕ್ ಆಗೋದಿಲ್ಲ. ಹಾಗಾಗಿನೇ ಹೇಳ್ತಾ ಇರೋದು ತನಿಖೆ ಮಾಡಿ ಸತ್ಯ ತಿಳಿಸಿ ಅಂತ. ತನಿಖೆ ಮಾಡಿ ಸತ್ಯ ತಿಳಿಸಿ ಅಂತ ಹೇಳಿದ್ರೆ ಅದು ಷಡ್ಯಂತ್ರ ಹೇಗಾಗತ್ತೆ? ತನಿಖೆ ಮಾಡ್ದೇನೆ ಹಾಗೆ ಬಿಟ್ರೆ ಅದು ನಿಜವಾಗ್ಲೂ ಅಣ್ಣಪ್ಪ ಸ್ವಾಮಿಗೆ ಮಾಡ್ತಾ ಇರುವಂತ ಮೋಸದಂತಾಗತ್ತೆ. ಯಾಕಂದ್ರೆ ಧರ್ಮಸ್ಥಳದ ಮೇಲೆ ಬಂದಿರೋ ಆರೋಪ ತೊಳೆದು ಹೋಗ್ಬೇಕು ಅಂತಂದ್ರೆ ತನಿಖೆ ಆಗ್ಬೇಕಲ್ವಾ?
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಇನ್ನು ಈ ಬಗ್ಗೆ ತನಿಖೆಗಳು ನಡಿಬೇಕಂತ ಮಾಧ್ಯಮಗಳು ಸಹ ಒತ್ತಾಯ ಮಾಡ್ಬೇಕಲ್ವಾ? ಚಿನ್ನಯ್ಯನನ್ನ ತನಿಖೆ ಮಾಡೋಕೆ ಈಗಾಗಲೇ SIT ಇದೆ. SIT charge sheet ಕೊಟ್ಮೇಲೆ ಎಲ್ಲಾ ಸತ್ಯನೂ ಹೊರಗೆ ಬಂದೇ ಬರುತ್ತೆ. ಈಗ ನಾವು ಮುಖ್ಯವಾಗಿ ಚರ್ಚೆ ಮಾಡ್ಬೇಕಾಗಿರೋ ವಿಚಾರ, ಈ ಅಪರಿಚಿತ ಶವಗಳನ್ನ, ಅದರಲ್ಲೂ ಕೊಲೆಯಾಗಿರೋ ಶವವನ್ನ ಯಾಕೆ ದಹನ ಮಾಡಲಾಯ್ತು ಅನ್ನೋ ಬಗ್ಗೆ. ಈ ಬಗ್ಗೆ ತನಿಖೆ ಆಗದೆ ಇದ್ರೆ ಧರ್ಮಸ್ಥಳದ ಮೇಲೆ ಬಂದಿರುವಂತಹ ಕಳಂಕ ದೂರ ಆಗೋದೇ ಇಲ್ಲ. ಧರ್ಮಸ್ಥಳದ ಮೇಲೆ ಬಂದಿರೋ ಕಳಂಕ ದೂರ ಆಗ್ಬೇಕು ಅಂತಂದ್ರೆ ಈ ಎಲ್ಲಾ ಪ್ರಕರಣಗಳ ಬಗ್ಗೆ ತನಿಖೆ ನಡಿಬೇಕು, ತನಿಖೆಯಿಂದ ತಪ್ಪಿತಸ್ಥರ ವಿರುದ್ಧ ಕ್ರಮ ಆಗ್ಬೇಕು. ಆಗ್ಲೇ ಮಂಜುನಾಥನ ಭಕ್ತರಿಗೂ ಧರ್ಮಸ್ಥಳ ಊರಿನವರಿಗೂ ನೆಮ್ಮದಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.